ಬೆಳ್ಮಣ್ ಸಮೀಪದ ಇನ್ನಾ ಗ್ರಾಮಸ್ಥರ ತೀವ್ರ ವಿರೋಧದ ನಡುವೆಯೂ ಕೃಷಿ ಜಮೀನಿನ ನಡುವೆ ವಿದ್ಯುತ್ ಟವರ್ ಸ್ಥಾಪಿಸುವ ಕಾಮಗಾರಿಗೆ ತಾತ್ಕಾಲಿಕ ತಡೆಯನ್ನ ಕಾರ್ಕಳ ನ್ಯಾಯಾಲಯ ನೀಡಿದೆ. ಉಡುಪಿ ಎಲ್ಲೂರು ಗ್ರಾಮದ ನಂದಿಗೂರಿನಿಂದ ಕೇರಳ ಕಾಸರಗೋಡಿಗೆ ವಿದ್ಯುತ್ ಸರಬರಾಜು ಮಾಡಲು ಇನ್ನಾ ಗ್ರಾಮದಲ್ಲಿ ಟವರ್ ನಿರ್ಮಾಣಕ್ಕೆ ಹಲವು ಸಮಯದಿಂದ ಸರ್ವೆ ಕಾರ್ಯ ನಡೆಯುತ್ತಿತ್ತು. ಟವರ್ ನಿರ್ಮಾಣದಿಂದ ಕೃಷಿ ಭೂಮಿ ನಷ್ಟವಾಗುತ್ತದೆ ಎನ್ನುವ ಕಾರಣಕ್ಕೆ ಗ್ರಾಮಸ್ಥರು ಸಾಕಷ್ಟು ಹೋರಾಟ ನಡೆಸಿದರು. ಆದರೆ ಗುತ್ತಿಗೆದಾರ ಸಂಸ್ಥೆ ಪೊಲೀಸ್ ಭದ್ರತೆಯಲ್ಲಿ ಜೆಸಿಬಿ ಮೂಲಕ ಬೃಹತ್ ಹೊಂಡಗಳನ್ನು ನಿರ್ಮಿಸಿ ಕಾಮಗಾರಿಯನ್ನ ಆರಂಭಿಸಿತ್ತು. ಗುರುವಾರವೂ ಕಾಮಗಾರಿ ಆರಂಭವಾದಾಗ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದರು. ಜಿಲ್ಲಾಧಿಕಾರಿಗಳ ಆದೇಶವಿದೆ ಎಂದು ಹೇಳಿ ಕಂಪನಿಯ ಸಿಬ್ಬಂದಿ ಪೊಲೀಸರ ಸಹಕಾರದಲ್ಲಿ ಕಾಮಗಾರಿ ನಡೆಸಿದರು. ಮಧ್ಯಾಹ್ನದ ವೇಳೆಗೆ ನ್ಯಾಯಾಲಯ ತಾತ್ಕಾಲಿಕ ತಡೆಯನ್ನ ನೀಡಿದೆ.
ನಾವು ಮುಂದುವರಿತೇವೆ ಅಂತ ಹೇಳಿ. ಈ ಹಾದು ಹೋಗುವಂತಹ ಪ್ರದೇಶ ಏನಿದೆ ಒಂದು ಫಲವತ್ತಾದ ಕೃಷಿ ಭೂಮಿ, ಮನೆಗಳಿವೆ. ಮತ್ತು ಎಷ್ಟೋ ಜನ ಇಲ್ಲಿ ಜಾಗ ತಗೊಂಡು ಇಲ್ಲಿ ತೋಟ ಮಾಡುವಂತಹ ಮತ್ತು ಮನೆ ನಿರ್ಮಾಣ ಮಾಡುವಂತಹ ಆಲೋಚನೆಯಲ್ಲಿ ಜಾಗ ತಗೊಂಡಿದ್ದಾರೆ. ಈಗ ಕಂಪನಿ ಏನು ಇದನ್ನು ಸ್ವಾಧೀನ ತಗೊಳ್ಳೋದಿಲ್ಲ, ಭೂಮಿಯನ್ನು ಸ್ವಾಧೀನ ತಗೊಳ್ಳೋದಿಲ್ಲ ಅಂತ ಹೇಳ್ತೇವೆ. ಆದರೆ ಆ ಭೂಮಿ ನಮಗೆ ಯಾವುದಕ್ಕೂ ಪ್ರಯೋಜನ ಇಲ್ಲ. ಅದರ ಅಡಿಯಲ್ಲಿ ನಾವು ಯಾವುದೇ ತೋಟವನ್ನು ನಿರ್ಮಾಣ ಮಾಡುವ ಹಾಗಿಲ್ಲ, ಯಾವುದೇ ಮನೆ ಕಟ್ಟುವ ಹಾಗಿಲ್ಲ. ಅಂದರೆ ಒಟ್ಟಾರೆ ಅಷ್ಟು ಭೂಮಿ ನಮಗೆ ಯಾವುದೇ ಪ್ರಯೋಜನಕ್ಕೆ ಬರದ ಹಾಗೆ ಆಗಿದೆ. ತುಂಬ ರೈತರು ಕೃಷಿ ಮಾಡುವಂತಹ ಭೂಮಿ. ಈಗಾಗಲೇ ಮಳೆ ಬಂದಿದೆ, ಒಂದು ಸಲ ಇದನ್ನು ಉತ್ತು ಕೂಡ ಆಗಿದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಇದನ್ನು ಬಿತ್ತಿ ಬೆಳೆಯುತ್ತಾ ಇರುತ್ತೆ. ಕೆಲವರಿಗಂತೂ ಇಲ್ಲಿ ಸಹಾಯದಿಂದ ನಮಗೆ ದೌರ್ಜನ್ಯ ಸಣ್ಣ ಸಣ್ಣ ಆ ಹೋರಾಟಕ್ಕೋಸ್ಕರ ನಾವು ಸಿದ್ಧವಾಗ್ತಾ ಇದ್ದೇವೆ, ಸಿದ್ಧಗೊಳ್ತಾ ಇದ್ದೇವೆ. ಕಾನೂನು ಹೋರಾಟ ಒಂದು ಬದಿಯಲ್ಲಿ ಮಾಡ್ತೇವೆ. ಪರಿಶೀಲನೆ ಮಾಡಿಕೊಂಡು ಮುಂದುವರಿಬಹುದಿತ್ತು. ರೇಷ್ಮಾ ಉದಯ ಶೆಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ.